ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡಿದಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 4 April 2025 ಶುಕ್ರವಾರದಂದು ತರಕಾರಿ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ 4 ಗಂಟೆಗೆ ಶುರುವಾಗುತ್ತೆ. ಫ್ರೆಂಡ್ಸ್, ನಿನ್ನೆಗಿಂತ ಇವತ್ತು ತರಕಾರಿ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ 25ರಿಂದ 35 ರೂಪಾಯಿ ಕೆಜಿ, ಪೆನ್ಸಿಲ್ ಬೀನ್ಸ್ 25ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 50 ರೂಪಾಯಿ ಕೆಜಿ. ಆಲೂಗಡ್ಡೆ 40 ಕೆಜಿ ಮಟ್ಟ ಬಂದು 300ರಿಂದ 350 ರೂಪಾಯಿ, ಒಳ್ಳೆ ಕ್ವಾಲಿಟಿ ಇರೋದು. ಮೆಣಸಿನಕಾಯಿ 30ರಿಂದ 55 ರೂಪಾಯಿ ಕೆಜಿ, ಫಸ್ಟ್ ಕ್ವಾಲಿಟಿ ಇರೋದು. ಮೂಲಂಗಿ 5ರಿಂದ 8 ರೂಪಾಯಿ ಕೆಜಿ, ಚಿಕ್ಕಡಿ 20ರಿಂದ 32 ರೂಪಾಯಿ ಕೆಜಿ, ಕಾಲಿಫ್ಲವರ್ ಮೂಟೆ ಬಂದು 30ರಿಂದ 40 ರೂಪಾಯಿ, 10ರಿಂದ 12 ಪೀಸ್ ಇರುತ್ತೆ. ಕ್ಯಾಬೇಜ್ 50 ಕೆಜಿ ಮೂಟೆ ಬಂದು 100ರಿಂದ 200 ರೂಪಾಯಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲಕಾಯಿ 10ರಿಂದ 15 ರೂಪಾಯಿ ಕೆಜಿ, ಹೀರೆಕಾಯಿ 15ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 20 ರೂಪಾಯಿ ಕೆಜಿ. ಸೋರೆಕಾಯಿ 8ರಿಂದ 13 ರೂಪಾಯಿ ಕೆಜಿ, ಸೌತೆಕಾಯಿ 5ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 10 ರೂಪಾಯಿ ಕೆಜಿ. ಬದನೆಕಾಯಿ, ಬಿಳಿ ಬದನೆಕಾಯಿ 10ರಿಂದ 20 ರೂಪಾಯಿ ಕೆಜಿ, ಬೆಂಡೆಕಾಯಿ 20 ರೂಪಾಯಿ ಕೆಜಿ, ಅವರೆಕಾಯಿ 25ರಿಂದ 38 ರೂಪಾಯಿ ಕೆಜಿ, ಅಲಸಂದೆ 22 ರೂಪಾಯಿ ಕೆಜಿ, ಸ್ವೀಟ್ ಕಾರ್ನ್ 7ರಿಂದ 8 ರೂಪಾಯಿ ಕೆಜಿ, ತೊಗರಿ 20ರಿಂದ 30 ರೂಪಾಯಿ ಕೆಜಿ, ಗೆಣಸು 10ರಿಂದ 15 ರೂಪಾಯಿ ಕೆಜಿ, ಕುಂಬಳಕಾಯಿ 4ರಿಂದ 5 ರೂಪಾಯಿ ಕೆಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ 4 ಗಂಟೆಗೆ ಶುರುವಾಗುತ್ತೆ.